ನ್ಯೂಯಾರ್ಕ್ನಲ್ಲಿ ನಾಳೆ ಭಾರತ ಮತ್ತು ಪಾಕಿಸ್ತಾನ ನಡುವೆ ಕ್ರಿಕೆಟ್ ಮ್ಯಾಚ್ ನಡೆಯಲಿದೆ. ನ್ಯೂಯಾರ್ಕ್ ಮೈದಾನದಲ್ಲಿ ಇದೇ ಮೊದಲ ಬಾರಿಗೆ ಬದ್ಧ ವೈರಿಗಳ ಕದನ ನಡೆಯಲಿದೆ. ಐರ್ಲೆಂಡ್ ವಿರುದ್ಧದ ಪಂದ್ಯದಲ್ಲಿ ಪಾಕಿಸ್ತಾನ ವಿರುದ್ಧದ ಪಂದ್ಯಕ್ಕೂ ಭಾರತ ತಂಡದ ಪರ ವಿರಾಟ್ ಕೊಹ್ಲಿ ಹಾಗೂ ರೋಹಿತ್ ಶರ್ಮಾ ಇನ್ನಿಂಗ್ಸ್ ಆರಂಭಿಸಲಿದ್ದಾರೆ. ಆದರೆ ಮತ್ತೊಮ್ಮೆ ಎಡಗೈ ಆಟಗಾರ ಯಶಸ್ವಿ ಜೈಸ್ವಾಲ್ ಸ್ಥಾನ ಪಡೆಯುವಲ್ಲಿ ವಿಫಲರಾಗಿದ್ದಾರೆ. ಆದರೆ ಮೂರನೇ ಕ್ರಮಾಂಕದಲ್ಲಿ ರಿಷಬ್ ಪಂತ್ ಮುಂದುವರಿಯಲಿದ್ದಾರೆ ಹಾಗೂ ನಾಲ್ಕನೇ ಕ್ರಮಾಂಕದಲ್ಲಿ ಸೂರ್ಯಕುಮಾರ್ ಯಾದವ್ ಆಡುವುದು ಬಹುತೇಕ ಖಚಿತವಾಗಿದೆ. ಐರ್ಲೆಂಡ್ ವಿರುದ್ಧ ಶಿವಂ ದುಬೆ ವೈಫಲ್ಯ ಅನುಭವಿಸಿದ್ರು. ಆದರೂ ಪಾಕಿಸ್ತಾನ ವಿರುದ್ಧದ ಪಂದ್ಯದಲ್ಲಿಯೂ ಅವರನ್ನ ಉಳಿಸಿಕೊಳ್ಳುವ ಸಾಧ್ಯತೆ ಇದೆ. ಆ ಮೂಲಕ ಈ ಪಂದ್ಯದಲ್ಲಿಯೂ ಸಂಜು ಸ್ಯಾಮ್ಸನ್ ಬೆಂಚ್ ಕಾಯಲಿದ್ದಾರೆ. ಆಲ್ರೌಂಡರ್ಗಳಾಗಿ ಹಾರ್ದಿಕ್ ಪಾಂಡ್ಯ ಹಾಗೂ ರವೀಂದ್ರ ಜಡೇಜಾ ಆಡಲಿದ್ದಾರೆ. ಆದ್ರೆ ಅಕ್ಷರ್ ಪಟೇಲ್ ಅವರು ಪಾಕ್ ಪಂದ್ಯಕ್ಕೆ ಪೂರ್ಣ ಪ್ರಮಾಣದ ಸ್ಪಿನ್ನರ್ ಆಗಿ, ಚೈನಾಮ್ಯಾನ್ ಸ್ಪಿನ್ನರ್ ಆಗಿ ಕುಲ್ದೀಪ್ ಯಾದವ್ ಆಡುವ ಸಾಧ್ಯತೆ ಇದೆ. ಇನ್ನು ವೇಗದ ಬೌಲಿಂಗ್ ವಿಭಾಗದಲ್ಲಿ ನಿರೀಕ್ಷೆಯಂತೆ ಜಸ್ಪ್ರೀತ್ ಬುಮ್ರಾ, ಅರ್ಷದೀಪ್ ಸಿಂಗ್ ಹಾಗೂ ಮೊಹಮ್ಮದ್ ಸಿರಾಜ್ ಮುಂದುವರಿಯಲಿದ್ದಾರೆ. ಅಮೆರಿಕ ಮತ್ತು ವೆಸ್ಟ್ ಇಂಡೀಸ್ನ ಜಂಟಿ ಆತಿಥ್ಯದಲ್ಲಿ T20 world cup ಹಣಾಹಣಿ ನಡೀತಾ ಇದೆ. ಈಗಾಗಲೇ ಭಾರತ ಒಂದು ತಂಡದಲ್ಲಿ ಗೆಲುವನ್ನ ಕಂಡಿದೆ, ಪಾಕಿಸ್ತಾನ ಒಂದು ತಂಡದಲ್ಲಿ ಪರಾಭವಗೊಂಡಿದೆ. ಈ ಎರಡೂ ತಂಡಗಳು ಜೂನ್ 9 ಅಂದ್ರೆ ನಾಳೆ ಸೆಣಸಲಿದ್ದಾವೆ. ಬದ್ಧ ವೈರಿಗಳ ಕಾದಾಟ ನಾಳೆ ನ್ಯೂಯಾರ್ಕ್ನಲ್ಲಿ ಕಾಣಸಿಗ್ತಾ ಇದೆ. ಅಷ್ಟಕ್ಕೂ ಭಾರತ ಐರ್ಲೆಂಡ್ ವಿರುದ್ಧ ಗೆಲುವನ್ನ ಕಂಡಿದ್ರೆ ಪಾಕಿಸ್ತಾನ USA ವಿರುದ್ಧ ಸೋಲನ್ನ ಕಂಡಿದೆ. ಪಾಕಿಸ್ತಾನ USA ವಿರುದ್ಧ ಕೇವಲ ಈ ಪಂದ್ಯದಲ್ಲಿ ಮಾತ್ರವಲ್ಲ, ಪಂದ್ಯ ಆರಂಭವಾಗೋದಕ್ಕಿಂತ ಮುಂಚೆ ಏನು ಒಂದು ಅಭ್ಯಾಸ ಪಂದ್ಯವನ್ನ ನಡೆಸ್ತಾ ಇದ್ರು, ಆ ಪಂದ್ಯದಲ್ಲೂ ಕೂಡ ಸೋಲನ್ನ ಕಂಡಿತು. ಹಾಗಾಗಿ ಪಾಕಿಸ್ತಾನಕ್ಕೆ ನಾಳೆಯ ಪಂದ್ಯ ಬಹಳಾನೇ ಮುಖ್ಯವಾಗುತ್ತೆ. ಒಂದ್ ವೇಳೆ ನಾಳೆನೂ ಕೂಡ ಪಾಕಿಸ್ತಾನ ಸೋತ್ರೆ ಗ್ರೂಪ್ ಎ ವಿಭಾಗದಿಂದ ಹೊರಬೀಳುವಂತ ಸಾಧ್ಯತೆ ಇದೆ. ಆ ಹಿನ್ನೆಲೆಯಲ್ಲಿ ನಾಳೆ ನಡೆಯುವಂತ ಕಾದಾಟ ಭಾರತ ಮತ್ತು ಪಾಕಿಸ್ತಾನ ಎರಡೂ ತಂಡಗಳಿಗೂ ಕೂಡ ಬಹಳ ಮುಖ್ಯವಾಗಿರುವಂತ ಪಂದ್ಯ. ಇನ್ನು ನ್ಯೂಯಾರ್ಕ್ನಲ್ಲಿ ನಡೀತಾ ಇರುವಂತ ಈ ಒಂದು ಬದ್ಧ ವೈರಿಗಳ ಕಾದಾಟದಲ್ಲಿ ಭಾರತದ ಪರ ಒಂದಿಷ್ಟು ಆಟಗಾರರು ಬೆಂಚ್ ಕೂಡ ಕಾಯ್ತಾ ಇದ್ದಾರೆ. ಅದರಲ್ಲೂ ಕೂಡ IPL ನಲ್ಲಿ ಬೃಹತ್ ಸಾಧನೆ ಮಾಡಿದಂತ ಸಂಜು ಸ್ಯಾಮ್ಸನ್ ಅವರು ಬೆಂಚ್ ಕಾಯ್ತಾ ಇದ್ದಾರೆ. ಇನ್ನು ಯಶಸ್ವಿ ಜೈಸ್ವಾಲ್ ಅವರಿಗೂ ಕೂಡ ಈ ಬಾರಿ ಸ್ಥಾನ ಸಿಗುವಂತದ್ದು ಡೌಟ್ ಆಗ್ತಾ ಇದೆ. ಆದ್ರೆ ರಿಷಬ್ ಪಂತ್ ಅವರು ಮೂರನೇ ಕ್ರಮಾಂಕದಲ್ಲಿ ಬ್ಯಾಟ್ ಅನ್ನ ಹಿಡಿದು ಮೈದಾನಕ್ಕೆ ಇಳಿಯಲಿದ್ದಾರೆ. ಹಾಗಾಗಿ ನಾಳೆ ಭಾರತ ಮತ್ತು ಪಾಕಿಸ್ತಾನ ನಡುವಿನ ಪಂದ್ಯ ಸಾಕಷ್ಟು ರೋಚಕತೆಗಳಿಗೆ ಕಾರಣವಾಗಿದೆ.